ಫಸ್ಟ್ ಟೈಮ್ ಇದು ಡಯಾಗ್ನೋಸ್ ಆಗಿದ್ದು ಯಾವಾಗ? ಆ ಟೈಮ್ನ ಹೇಳ್ಬೋದಾ? ಅದು ಎಷ್ಟು ಕಷ್ಟಕರವಾಗಿತ್ತು ನಿಮಗೆ, ಫ್ಯಾಮಿಲಿಗೆ, ಎಲ್ರಿಗೂ ಇದನ್ನು ಫೇಸ್ ಮಾಡೋ ನಿಟ್ಟಿನಲ್ಲಿ ಅಂತ?
ಅದು ನೈನ್ತ್ ಸ್ಟ್ಯಾಂಡರ್ಡ್ ಕ್ಲಸ್ಟರ್ ಟೂರ್ನಮೆಂಟ್ ಅಂತ ಹೇಳಿದ್ನಲ್ಲ, ಅದು ಆಡಕ್ಕೆ ಹೋಗಿದ್ದೆ.
ಹ್ಮ್ ಹ್ಮ್
ಅವತ್ತು ನನ್ನ ಬರ್ಡೇ ಇತ್ತು, ಅವತ್ತು ಆಡಕ್ಕೆ ಹೋಗಿದ್ದೆ.
ಹ್ಮ್
ಅದು ಊತ ಇತ್ತು ಊತ ಇತ್ತು ನಾನು ಮೋಸ್ಟ್ಲಿ ಏನೋ ಇಂಜುರಿ ಆಗಿರುತ್ತೆ, ಊತ ಇರ್ಬೋದು ನಾರ್ಮಲಾಗಿ ಅಂತ ಅಂದ್ಕೊಂಡಿದ್ದೆ. ಆದರೆ ಅವತ್ತು ಬಾಲ್ ಬೀಳ್ತಾ ಇರೋವಾಗ ಅದು ಸ್ವಲ್ಪ ಪೇನ್ ಆಯಿತು. ಸೊ ರಾತ್ರಿ ನಮ್ಮ ಅಪ್ಪನ ಕರ್ಕೊಂಡು ಹೋಗಿ ಹಾಸ್ಪಿಟಲಲ್ಲಿ ಎಕ್ಸ್ರೇ ಮಾಡಿಸಿದ್ವಿ.
ಹ್ಮ್
ಅದು ಸ್ವಲ್ಪ ಊತ ಕಾಣಿಸ್ಕೊಂತು.
ಹ್ಮ್
ಆ ಡಾಕ್ಟರ್ ಹೇಳಿದ್ರು ಅದು ಮೋಸ್ಟ್ಲಿ ಏನೋ ನಾರ್ಮಲ್ ಇರ್ಬೋದೇನೋ ಅಂತ. ಆಮೇಲೆ ಸ್ವಲ್ಪ ಡಿಸ್ಕಸ್ ಮಾಡಿದ್ರು ಎಲ್ಲ ಪೇರೆಂಟ್ಸ್, ನಮ್ಮಮ್ಮನೂ ಕರೆಸಿದ್ರು. ಆಮೇಲೆ ಅದು ಕ್ಯಾನ್ಸರಸ್ ಇರ್ಬೋದು ಅಂತ ಎಲ್ಲ ಡಿಸ್ಕಸ್ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಆ ಟೈಮಲ್ಲಿ ಅದೆಲ್ಲ ಹೇಳಿದರು ನಮ್ಮಮ್ಮ ಒಂದಿನ ಮುಂಚೆ ಕೂತ್ಕೊಂಡು ಹೇಳಿದರು, ಈ ಥರ ಆಗಿರ್ಬೋದು, ಸೊ ಎಲ್ಲ ಧೈರ್ಯವಾಗಿರಬೇಕಾಗತ್ತೆ ಅಂತ.
ಹ್ಮ್ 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 ಹ್ಮ್
ನಾನು ನನಗೇನದು ಅಷ್ಟೊಂದು ಇದಾಗಲಿಲ್ಲ.
ಹ್ಮ್
ನನಗೆ ಈ ಥರ ಬಂದರೆ ಏನಾಗಲ್ಲ, ನನಗೆ ಲೈ ಈ ಲೈಫಲ್ಲಿ ಫಸ್ಟ್ ಟೈಮ್ ಈ ಥರ ಏನೋ ಒಂದು ಸೀರಿಯಸ್ ಆಗಿರೋದು.
ಹ್ಮ್ ಹ್ಮ್
ಬೇರೆ ನನ್ನ ಫ್ರೆಂಡ್ಸ್ ಅಂದರೆ ಅವರಿಗೆ ಬಿದ್ದು ಆಕ್ಸಿಡೆಂಟ್ ಆಗಿ ಸರ್ಜರಿ ಅದು ಇದು ಮಾಡಿಸ್ಕೊಂಡಿರ್ತಾರೆ.
ಹ್ಮ್ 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 ಹ್ಮ್
ಆದರೆ ನಂಗೆ ಫಸ್ಟ್ ಟೈಮ್ ಇದಾಗ್ತಿದ್ದು ಇದು. ಸೊ ನೋಡೋಣ ಹೆಂಗಿರುತ್ತೆ ಅಂತ ನಾನು ಟ್ರೈ ಮಾಡಿದೆ, ಎಕ್ಸ್ಪೀರಿಯನ್ಸ್ ಧೈರ್ಯದಿಂದ ತೊಗೊಂಡೆ.
ಹ್ಮ್ ಓಕೆ.
ಸೊ ಅದಾದಮೇಲೆ ಅಷ್ಟೇ. ಅದಾದಮೇಲೆ ನಮಗೆ ಡಯಾಗ್ನೋಸ್ ಆಯಿತು. ಅಲ್ಲಿ ಇಲ್ಲಿ ಓಡಾಡಬೇಕಾಯ್ತು, ತುಂಬ ಓಡಾಡಬೇಕಾಯ್ತು. ಆ ಹಾಸ್ಪಿಟಲಲ್ಲಿ ಹೋಗಿ ಅದು two types of bone cancers ಇದೆ, ಆಸ್ಟಿಯೋಸಾರ್ಕೋಮಾ ಮತ್ತು ಈವಿಂಗ್ ಸಾರ್ಕೋಮಾ ಅಂತ. ಅದಕ್ಕೆ ಟ್ರೀಟ್ಮೆಂಟು ತುಂಬ ಡಿಫ್ರೆಂಟ್ ಆಗಿರುತ್ತೆ. ಒಂದಕ್ಕೆ ರೇಡಿಯೇಷನ್ ಇರುತ್ತೆ, ಒಂದಕ್ಕೆ ಇರಲ್ಲ, ಒಂದಕ್ಕೆ ಟೈ ಅದು ಟೈಮ್ ಸ್ಪ್ಯಾನು ತುಂಬ ಡಿಫ್ರೆನ್ಸ್ ಇರುತ್ತೆ.
ಹೌದು.
ಸೊ ಅದ್ರ ಮೇಲೆ ಅಕಸ್ಮಾತ್ ಮಿಸ್ಕ್ಯಾಲ್ಕುಲೇಷನ್ ಆಗಿ ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಬಿಟ್ರೆ ಇದಕ್ಕೆ ಟ್ರೀಟ್ಮೆಂಟ್ ಕೊಡ್ದಿರಂಗೆ ಆಗುತ್ತೆ. ಸೊ ಹೀಲ್ ಆಗ ಆಗದೇನೂ ಇರ್ಬೋದು, ಕ್ಯೂರ್ ಆಗದೇನೂ ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೆ ಅಂತ ಬಯಾಪ್ಸಿ ಮಾಡಿಸ್ತಾರೆ.
ಹ್ಮ್ ಹೌದು.
ಅದನ್ನೇ ಎರಡು ಸತಿ ಆ್ಯಕ್ಚುಲಿ ಮಾಡಿಸಿದ್ವಿ.
ಹ್ಮ್ ಕನ್ಫರ್ಮ್ ಮಾಡ್ಕೊಳ್ಳೋದು.
ಒಂದು ಸತಿ ಹಾಂ ಕನ್ಸ್ ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೆ ಒಂದು ಸತಿ ಆಸ್ಟಿಯೋಸಾರ್ಕೋಮಾ ಅಂತ ಗೊತ್ತಾಯಿತು. ಆದರೂ ಇನ್ನೊಂದು ಡಾಕ್ಟರ್ ಹತ್ರ ತೋರಿಸಿದಾಗ ಅವರು ಮೋಸ್ಟ್ಲಿ ಇದು ಯಾಕೋ ಈವಿಂಗ್ಸ್ ಥರ ಕಾಣಿಸ್ತಿದೆ, ಅದು ಲಿಂಫ್ ನೋಡ್ಸ್ ಇರುತ್ತಲ್ಲ ಅದು ಸ್ವಲ್ಪ ಊದ್ಕೊಂಡಿತ್ತು, ಸೊ ಅದು ಅಫೆಕ್ಟ್ ಆಗಿರೋದ್ರಿಂದ ಈವಿಂಗ್ಸ್ ಇರ್ಬೋದು ಅಂತ ಹೇಳಿದ್ರು.
ಹೌದು. ಹ್ಮ್
ಆದರೆ ಅದು ಮತ್ತೆ ಚೆಕ್ ಮಾಡಿದ್ರು, ಎರಡೆರಡು ಸತಿ ಬಯಾ ಬಯಾಪ್ಸಿ ಮಾಡಿಸಿ ತುಂಬ ಕನ್ಫ್ಯೂಷನ್ ಇತ್ತು.
ಹ್ಮ್
ಆಗಸ್ಟಲ್ಲಿ ಎಕ್ಸ್ರೇ ಮಾಡಿಸಿದ್ದು, ಆದರೆ ಅಕ್ಟೋಬರ್ವರೆಗೂ ಎಳೀತು, ಎರಡು ತಿಂಗಳು ಆಲ್ಮೋಸ್ಟ್ ಇದಾಯಿತು, ಸ್ಟ್ರೆಚ್ ಆಯಿತು.
ಹ್ಮ್ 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 ಅಂದರೆ ಇದೆಲ್ಲ ಒಂದು ಕಡೆ ಈಗ ಹೌದು ನಮ್ಮಲ್ಲಿ ಟ್ರೀಟ್ಮೆಂಟ್ ಇದೆ, ಬಟ್ ಇನ್ನೊಂದು ಕಡೆ ಇದೊಂದು ರೀತಿ ಮೆಂಟಲ್ ಟ್ರಾಮಾ ಇದು. ಇದೊಂದು ರೀತಿ ಇದು ಏನು ಇದನ್ನು ಫೈಂಡ್ ಔಟ್ ಮಾಡೋದು ಮತ್ತೊಂದು, ಅದರಲ್ಲೂ ನೀವು ಸಣ್ಣ ವಯಸ್ಸಲ್ಲಿ ಬಂದಿರೋ ಕಾರಣ. ದಿನ ಎಷ್ಟು ಗಂಟೆ ಓದ್ತಾ ಇದ್ರಿ, ಹೇಗಿತ್ತು ತಯಾರಿ?
ನಾನು ಅಷ್ಟಾಗಿ ಓದ್ತಾ ಇರಲಿಲ್ಲ, ಮಿನಿಮಮ್ ಅಂದರೂ ಅರ್ಧ ಗಂಟೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಅಂದರೆ ದಿನ ಸ್ಕೂಲ್ದು ಅಂತಲೇ ಓದ್ತಾ ಇರಲಿಲ್ಲ, ಬೇರೆ ಸ್ಟೋರಿ ಬುಕ್ಸು ಆ ಥರ ಈ ಥರದ್ದು ಹೊತ್ ಓದ್ತಾ ಇದ್ದೆ.
ಹ್ಮ್ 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 ಹ್ಮ್
ಆದರೆ ನನಗೆ ಆ ಟೈಮಲ್ಲಿ ಜಾಸ್ತಿ ಸುಸ್ತು ಅದು ಇದು ಆಗ್ತಿದ್ರಿಂದ ನಾನು ಜಾಸ್ತಿ ಓದೋಕ್ಕೂ ಆಗ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ನಾನು ಲಾಸ್ಟ್ ಮೂಮೆಂಟಲ್ಲಿ ಲಾಸ್ಟ್ ಟೂ ತ್ರೀ ಮಂತ್ಸ್ ಇರುವಾಗ ಓದೋಕ್ಕೆ ಶುರು ಮಾಡಿದೆ.
ಓಕೆ ಓಕೆ
ಅದು ನೈನ್ತ್ ಸ್ಟ್ಯಾಂಡರ್ಡಲ್ಲಿ. ಆದರೆ ಟೆಂತ್ ಸ್ಟ್ಯಾಂಡರ್ಡಲ್ಲಿ ಓದಿದೆ ಆಲ್ಮೋಸ್ಟ್ ಎವ್ರಿ ಡೇ ಒಂದು ಒನ್ ಅವರ್ ಟೂ ಅವರ್ಸ್ ಓದಿದೆ.
ಕರೆಕ್ಟ್ ಕರೆಕ್ಟ್ ಆಮೇಲೆ ಇನ್ನೊಂದು ಕೊನೆಯದಾಗಿ ನಾನು ಕೇಳೋದು, ಸೊ ಈ ಸಾಧನೆಯ ಹಾದಿಯಲ್ಲಿ ಬಹುಶಃ ಏನು ಸಮಸ್ಯೆಗಳನ್ನ ಬೇಕೋ ನಾವು ಫೇಸ್ ಮಾಡಿ ಹೊರಗೆ ಬರ್ಬೋದು. ಬಟ್ ಈ ಹೆಲ್ತ್ ಇಶ್ಯೂಸ್ ಆದಂಥ ಸಂದರ್ಭದಲ್ಲಿ ಅದು ಅವರಿಗೆ ಒಂದು ಶೀತನೂ ಕೂಡ ಅವರಿಗೆ ಗೊತ್ತಿರುತ್ತೆ ಅದು ಏನು ಸಮಸ್ಯೆ ಕ್ರಿಯೇಟ್ ಮಾಡುತ್ತೆ ಅಂತ ಹೇಳ್ಕೊಂಬಿಟ್ಟು. ಇಂಥ ದೊಡ್ಡ ಸಮಸ್ಯೆ ಎಲ್ಲ ಅದನ್ನು ಓವರ್ಕಮ್ ಮಾಡುವಂಥದ್ದು ಭಾಳ ಕಷ್ಟ. ಸೊ ಈ ಥರದ ಹೆಲ್ತ್ ಇಶ್ಯೂಸ್ ಇಟ್ಕೊಂಡು ಅದನ್ನೊಂದು ಎಕ್ಸ್ಕ್ಯೂಸ್ ಆಗಿ ನಾವು ತಗೊಬಾರ್ದು, ಅದನ್ನೊಂದು ಕಾರಣ ಆಗಿ ಇಟ್ಕೊಬಾರ್ದು, ನಮ್ಗೆ ಇದು ಮಾಡೋಕ್ಕಾಗಿಲ್ವಲ್ಲ ಅನ್ನೋದಕ್ಕೆ ಇದಕ್ಕೆ ನಂಗೆ ಸಮಸ್ಯೆ ಇತ್ತು ಅಂತ. ಅಂಥದಕ್ಕೆ ಏನು ಮೆಸೇಜ್ ಕೊಡ್ತೀರಾ ನೀವು ಯುವ ಪೀಳಿಗೆಗೆ, ನಿಮ್ಮಂಥ ಹುಡುಗರಿಗೆ, ಸ್ಟೂಡೆಂಟ್ಸಿಗೆ?
ನಾವು ಮುಂಚೆ ಹೆಂಗೆ ಸ್ಟ್ರಾಂಗಾಗಿ ಡೇರಿಂಗ್ ಆಗಿರ್ತೀವೋ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಇದೇನು ಬರುತ್ತೆ ಹೋಗುತ್ತೆ, ಅದಕ್ಕೆ ಟ್ರೀಟ್ಮೆಂಟ್ ಎಲ್ಲ ಬಂದಿದೆ ಇವಾಗ, ಮುಂಚೆ ಥರ ಇಲ್ಲ. ಸೊ ಅದನ್ನ ಫೇಸ್ ಮಾಡಿ ಧೈರ್ಯವಾಗಿದ್ದರೆ ಮುಂದೆ ನೀವು ಹೆಂಗಿದ್ರೋ ಮುಂಚೆ ಅದಕ್ಕಿಂತ ಬೆಟರ್ ಆಗಿ ಆಗ್ಬೋದು. ಸೊ ಅದನ್ನು ಹೇಳ್ ಅದನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ ಓಕೆ ಈಗ ಕಂಪ್ಲೀಟ್ಲಿ ಕ್ಯೂರ್ಡ್ ಅನ್ನೋದು.
ಹಾಂ, ಇವಾಗ ಫುಲ್ ಕ್ಯೂರ್ ಆಗಿದೆ.
Great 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 and all the best ನಿಮ್ಮ ಫ್ಯೂಚರ್ಗೆ.
Thank you.